ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಬೇಗ ಎದ್ದು ಕೆಲಸ ಮುಗಿಸೋಣ ಅಂತ. ಮೊದಲನೇದಾಗಿ ಇಲ್ಲಿ ನಾನು ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಪಾಪುಗೆ ಫಸ್ಟು ನಾನು ಎದ್ದಿದ ತಕ್ಷಣ ಯಾವಾಗಿದ್ದರೂ ನಾನು ಫಸ್ಟ್ ಮಾಡೋದು ಪಾಪುಗೆ ಹಾಲು ಕಾಯಿಸೋಕ್ಕಿಟ್ಟು ನಾನು ಸ್ವಲ್ಪ ಹಾಲು ಕುಡಿತೀನಿ. ನಾನು ಎಷ್ಟು ಬೇಗ ಎದ್ದು ಪಾಪು ಎದ್ದೇಳೋಕೆ ಮೊದಲೇ ಕೆಲಸ ಮಾಡೋಣ ಅಂದರೆ ಆಗೋದೇ ಇಲ್ಲ. ನಾನು ಸ್ವಲ್ಪ ಏನಾದರೂ ಸೌಂಡ್ ಮಾಡೋಂಗಿಲ್ಲ, ಎದ್ಬಿಡ್ತಾಳೆ, ನಾವು ಅಮ್ಮ ಎದ್ದಿದ್ದಾರೆ ಅಂತ. ಅವಳಿಗೆ ಸೌಂಡ್ ಆಗೋಗಿಲ್ಲ ಏನು, ಸ್ವಲ್ಪ ಯಾರಾದರೂ ಮಾತಾಡಿದ್ರು ಎದ್ಬಿಡ್ತಾಳೆ, ಏನಾದರೂ ಸೌಂಡ್ ಆದರೆ ಅಡುಗೆ ಮನೆಯಲ್ಲಿ ಎದ್ಬಿಡ್ತಾಳೆ. ಹಾಗೆ ನೋಡಿ, ಇಲ್ಲಿ ಹಾಲನ್ನು ರೆಡಿ ಮಾಡಿದೆ. ನಾನು ಸ್ವಲ್ಪ ಹಾಲು ಕುಡಿತೀನಿ, ಅಂದರೆ ಪ್ಲೈನ್ ಹಾಲು ಕುಡಿಯೋದಿಲ್ಲ, ಸ್ವಲ್ಪ ಏನಾದರೂ ಮಿಕ್ಸ್ ಮಾಡಿಕೊಂಡು ಪೌಡರ್ ಏನಾದರೂ ನಾನು ಕುಡಿತೀನಿ. ಇಲ್ಲಿ ಪಾಪುಗೆ ಹಾಲು ಅವಳು ಚಿಕ್ಕದ್ರಿಂದ ಪ್ಲೈನ್ ಕುಡಿದು ಕುಡಿದು ಅದು ಅಭ್ಯಾಸ ಆಗಿದೆ ಹಾಲನ್ನು, ಹಾಗಾಗಿ ಕೊಡ್ತಾಯಿದ್ದೀನಿ ನೋಡಿ. ಇದು ಮಾತ್ರ ನಾನು ಕೊಡೋಕೆ ಮೊದಲು ಅಥವಾ ತಿನ್ನೋಕ್ಕೆ ಏನಾದರೂ ಕೊಟ್ಟರು ಈ ರೀತಿ ನಾನು ಕೇಳ್ತಾ ಇರ್ತೀನಿ ಅವಳ ಹತ್ರ. ಅಂದರೆ ಅವ್ರ ಮಕ್ಳಿಗೆ ಗೊತ್ತಿರೋದಿಲ್ಲ, ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಕಲಿತಾರಲ್ವ. ಹಾಗಾಗಿ ನಮ್ಗಳ ಮಧ್ಯೆ ಇರೋ ಬಾಂಡಿಂಗು ಹೇಗೆ ಅಂತ ಇದನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ನಾನು ಮಾಡೋದಷ್ಟೇ. ಏನೋ ಒಂಥರ ಖುಷಿ, ಅವಳು ಇಷ್ಟಪಡೋದನ್ನ ಕೊಟ್ಟು ನಾನು ಈ ರೀತಿ ನನಗೆ ಪುತ್ತ ಕೊಡು, ಹಗ್ ಮಾಡು ಅಂದರೆ ಇಷ್ಟಪಟ್ಟು ಮಾಡ್ತಾಳಲ್ವ, ಅದಕ್ಕೆ ನನಗೆ ತುಂಬಾ ಇಷ್ಟ. ಫ್ರೆಂಡ್ಸ್ ನೋಡಿ, ನಾನು ಹಾಲಿಗೆ ಪೌಡರನ್ನು ಆ್ಯಡ್ ಮಾಡಿಕೊಂಡು ಕುಡಿದು ಇಬ್ಬರದು ಫೈನಲಾಗಿ ಹಾಲು ಕುಡ್ದಿದ್ದು ಆಯಿತು. ಇವಾಗ ಚಪಾತಿ ಹಿಟ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ನಾನು ಚಪಾತಿ ಮತ್ತು ಆಲೂ ಕ್ಯಾಪ್ಸಿಕಮ್ ಕರಿ ಮಾಡೋಣ ಅಂದ್ಕೊಂಡಿದ್ದೀನಿ ತಿಂಡಿಗೆ. ಬೇಗ ತಿಂಡಿ ಮುಗಿಸಿ ತಿಂದ್ಕೊಂಡು ನೋಡೋಣ ಯಾವ ಟೈಮ್ಗೆ ಹೋಗೋದು ಅಂತ ಪ್ಲ್ಯಾನ್ ಆಗಿಲ್ಲ, ಮಧ್ಯಾಹ್ನ ಅಥವಾ ಸಂಜೆ ಅನ್ನೋದೇನು ಪ್ಲ್ಯಾನ್ ಆಗಿಲ್ಲ, ನೋಡೋಣ. ಮೊದಲನೇದಾಗಿ ಇಲ್ಲಿ ಫಸ್ಟು ತಿಂಡಿ ಮಾಡ್ಕೊಂಬಿಟ್ರೆ ಆಮೇಲೆ ಬೇರೆ ಏನು ಕೆಲಸ ಇದ್ರೂ ಬೇಗ ಮಾಡ್ಕೋಬೋದಲ್ವ ಅಂತ. ಹಾಗಾಗಿ ಇಲ್ಲಿ ಮೊದಲು ತಿಂಡಿಗೆ ರೆಡಿ ಮಾಡ್ಕೋತಿದ್ದೀನಿ. ಇಲ್ಲಿ ನಾನು ಚಪಾತಿ ನಾದ್ತಾಯಿದ್ದೀನಿ. ಚಪಾತಿ ಮಾಡಬೇಕು, ತಿಂಡಿ ಮಾಡಬೇಕು, ಕೆಳಗೂ ಇಳಿ ಅಂದರೆ ಇಳಿತಾನೇ ಇಲ್ಲ, ನಾನು ಮಾಡ್ತೀನಿ ಅಂತ ಕೂತಿದ್ದಾಳೆ. ಅವಳಿಗೆ ತುಂಬಾ ಖುಷಿ ಈ ರೀತಿ ಅಡುಗೆ ಮನೆಯಲ್ಲಿ ನನ್ನ ಜೊತೆ ಕೂತ್ಕೊಳ್ಳೋದು. ಬಟ್ ನನಗೆ ಸ್ವಲ್ಪ ಪ್ಲೇಸ್ ಇರೋದಿಲ್ಲ, ತಿಂಡಿ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇನ್ನೇನು ಮಾಡೋದು, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹಾಗೆ ಕೂರಿಸ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅಳ್ತಾಳೆ, ಅಳಿಸಿದ್ರೆ ಮತ್ತೆ ಟೈಮ್ ವೇಸ್ಟು, ಅವಳನ್ನ ಸಮಾಧಾನ ಮಾಡೋದೇ ಆಗುತ್ತೆ, ಕೆಲಸ ಬೇಗ ಮುಗಿಯೋಲ್ಲ. ಹಾಗಾಗಿ ನಾನು ಕೂರಿಸ್ಕೊಂಡು ನಿಧಾನಕ್ಕೆ ಅಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಆಲೂ ಎಲ್ಲನೂ ಹೆಚ್ಚಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಒಗ್ಗರಣೆ ಮಾಡೋಣ ಅಂದರೆ ಆಲೂ ಕರಿಗೆ ರೆಡಿ ಮಾಡಿಟ್ಟರೆ ಅದು ಬೇಯ್ಕೋತಾ ಇರುತ್ತೆ, ಬೇರೆ ಏನಾದರೂ ಕೆಲಸ ಮಾಡ್ಬೋದಲ್ಲ ಅಂತ ನಾನು ಮೊದಲು ಇಲ್ಲಿ ಕರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿಕೊಂಡು ಅದರಲ್ಲಿ ಸಾಸಿವೆ ಮತ್ತು ಸಾಸಿವೆ ನಾರ್ಮಲಾಗಿ ಗೊತ್ತಲ್ವ, ಅದ್ರ ಜೊತೆ ಕರಿ ಅಂದರೆ ಸ್ವಲ್ಪ ಚಕ್ಕೆ, ಲವಂಗ, ಈ ರೀತಿ ಸ್ವಲ್ಪ ಜೀರಿಗೆ ಎಲ್ಲ ಆ್ಯಡ್ ಮಾಡಿ, ಆಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಆ್ಯಡ್ ಮಾಡಿದ್ದೀನಿ. ಅದು ಬೇಯೋದ್ರೊಳಗೆ ಈಚೆ ಬಂದು ನೋಡೋಣ ಅಂದರೆ ಇವರಿಬ್ಬರು ಫುಲ್ಲು ಅಂದರೆ ಅವರಪ್ಪ ಸೊಪ್ಪು ತರಕಾರಿ ಎಲ್ಲ ತರೋಕೆ ಹೋಗಿದ್ರು. ಅದನ್ನೆಲ್ಲ ಬಿಡಿಸ್ತಾ ಇದ್ದರೆ ನಾನು ಬಿಡಿಸ್ತೀನಿ ಅಂತ ಕೂತಿದ್ದಾಳೆ. ಅವರಿಬ್ಬರು ಅವ್ರ ಕೆಲಸ ಮಾಡ್ಕೋತಾ ಇದ್ದಾರೆ ಚಿಕ್ಕ ಪುಟ್ಟದ, ಅವ್ರಿಗೆ ಏನಾಗುತ್ತೆ ಅದು ಮಾಡ್ತಾರೆ. ನಾನಿಲ್ಲಿ ಈರುಳ್ಳಿ ಫ್ರೈ ಆಗಿತ್ತು, ಹಾಗಾಗಿ ಟೊಮೊಟೊ ಆ್ಯಡ್ ಮಾಡ್ಕೊಂಡು ಟೊಮೊಟೊ ಬೆಂದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು. ಆಮೇಲೆ ಅದೆಲ್ಲ ಸ್ವಲ್ಪ ಫ್ರೈ ಆದ ತಕ್ಷಣ ಆಲೂ ಮತ್ತು ಕ್ಯಾಪ್ಸಿಕಮ್ಮು ನಾವು ಯಾವ ಸೈಜ್ ಬೇಕಂದರೆ ಆ ಸೈಜ್ ಹೆಚ್ಕೋಬೋದು. ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ದಪ್ಪ ಆದರೆ ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಕಷ್ಟ ಅಂತ. ಹಾಗಾಗಿ ನೋಡಿ ಅದ್ರ ಜೊತೆ ಡ್ರೈ ಪೌಡರ್ಸ್ನ ಆ್ಯಡ್ ಮಾಡಿ ಬೇಯಿಸೋಣ ಅಂತ. ಯಾಕೆಂದರೆ ಉಪ್ಪು ಖಾರ ಎಲ್ಲ ಅದಕ್ಕೆ ಚೆನ್ನಾಗಿ ಹೀರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ ಆಲೂ ಮತ್ತು ಕ್ಯಾಪ್ಸಿಕಮ್ ಅಂತ. ನಾನಿಲ್ಲಿ ಹಳದಿ ಅಂದರೆ ಅರಿಶಿನ, ಗರಂ ಮಸಾಲ, ಜೀರಾ ಪೌಡರು, ಹಾಗೆ ಅಚ್ಚ ಖಾರದ ಪುಡಿ, ಉಪ್ಪು ಎಲ್ಲದನ್ನು ಒಟ್ಟಿಗೆ ಆ್ಯಡ್ ಮಾಡಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಈ ರೀತಿ ಮುಚ್ಚಳ ಮುಚ್ಚಿ ಬೇಯಿಸಿದ್ದೀನಿ. ಫೈನಲಿ ಅಂದರೆ ಪೂರ್ತಿ ಕುಕ್ಕಾಗಿದೆ, ಪೂರ್ತಿ ಬೆಂದಿದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಈ ರೀತಿ ಲಿಡ್ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟರೆ ಆಲೂ ಕರಿ ರೆಡಿ, ಅಂದರೆ ಕ್ಯಾಪ್ಸಿಕಮ್ ಆಲೂ ಕರಿ ರೆಡಿ ಆಯಿತು. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಪಾಪುಗೆ ಚಪಾತಿ ಬೇಕು ಬೇಕು ಅಂತ ಇದ್ಲು. ಅವಳಿಗೆ ಚಪಾತಿ ಅಂದರೆ ತುಂಬ ಇಷ್ಟ. ನಾನು ಮಾಡ್ತಿದ್ದೀನಿ ಅಂದರೆ ನನಗೆ ಚಪಾತಿ ಚಪಾತಿ ಅಂತಲೇ ಇರ್ತಾಳೆ. ಹಾಗಾಗಿ ನಾನು ಬೇಗ ಅವಳಿಗೆ ಅಂತ ಒಂದು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರು, ನಾನು ಒಂದು ಟೈಮ್ ಏನೋ ತಿಂಡಿ ಅಥವಾ ಊಟ ಏನೋ ಕೊಟ್ಟಿದ್ದೆ, ಆ ಬಾಕ್ಸಲ್ಲಿ ಅವರು ರಾಗಿ ರೊಟ್ಟಿ ಮಾಡ್ಕೊಂಬಂದಿದ್ರು. ಅಂದರೆ ಅವರು ರಾಗಿ ರೊಟ್ಟಿ ಮನೇಲಿ ಮಾಡ್ಕೊಂಡಿದ್ರಂತೆ, ನಮಗೂ ತೊಗೊಂಬಂದಿದ್ರು. ಹಾಗಾಗಿ ನಮ್ಮಿಬ್ಬರಿಗೆ ರಾಗಿ ರೊಟ್ಟಿನೇ ಆಗೋದು. ಬಟ್ ಅವಳು ರಾಗಿ ರೊಟ್ಟಿ ತಿಂತೀಯಾ ಅಂತ ಕೇಳಿದ್ರೆ ಬೇಡ, ನನಗೆ ಚಪಾತಿ ಬೇಕು ಅಂದ್ಲು. ಹಾಗಾಗಿ ನಾನಿಲ್ಲಿ ಅವಳಿಗೆ ಮಾತ್ರ ಚಪಾತಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಹಾಗೆ ಚಪಾತಿ ಜೊತೆ ಈ ರಾಗಿ ರೊಟ್ಟಿ ಸ್ವಲ್ಪ ತಣ್ಣಗಾಗಿತ್ತು, ಹಾಗಾಗಿ ಅದನ್ನು ಬಿಸಿ ಮಾಡಿ ಒಟ್ಟಿಗೆ ಎಲ್ಲರೂ ತಿನ್ನೋಣ ಆಮೇಲೆ ಅಂತ ಎಲ್ಲದನ್ನು ಬಿಸಿ ಮಾಡ್ತಾಯಿದ್ದೆ. ಏಕೆಂದರೆ ಇನ್ನೂ ಕೆಲಸ ಇದೆ, ಪೂಜೆ ಮಾಡೋದು, ಸ್ನಾನ ಮಾಡೋದೆಲ್ಲ ಇದೆ ಅಲ್ವಾ. ಹಾಗಾಗಿ ನಾನು ಹಾಟ್ ಬಾಕ್ಸಲ್ಲಿ ಎಲ್ಲದನ್ನು ಬಿಸಿ ಮಾಡಿ ಹಾಗೆ ಒಂದು ಚಪಾತಿನೂ ಲಟ್ಸಿ ಪಾಪುಗೋಸ್ಕರ ಈ ರೀತಿ ಹಾಟ್ ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ. ನೋಡಿ, ನಾನು ಫೈನಲಿ ಎಲ್ಲದನ್ನು ರೆಡಿ ಮಾಡಿದೆ. ಇವಾಗ ನಾವು ಪೂಜೆ ಮಾಡಿ, ಅಂದರೆ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ನೋಣ ಅಂತ. ಫ್ರೆಂಡ್ಸ್ ನೋಡಿ, ಇಲ್ಲಿ ಫೈನಲಿ ನಾವು ಪೂಜೆ ಮಾಡೋಕ್ಕೆ ಬಂದ್ವಿ. ಇಲ್ಲಿ ಪಾಪು ಫುಲ್ಲು ರೆಡಿ ಆಗು ಅಂದರೆ, ಡ್ರೆಸ್ ಹಾಕಿಸ್ಕೊ ಅಂದರೆ, ಇಲ್ಲ ನಾನು ಪೂಜೆ ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ. ಎಷ್ಟು ಇಷ್ಟಪಟ್ಟು ಮಾಡ್ತಾಳೆ ನೋಡಿ ಪೂಜೆ. ನಾವು ಯಾವಾಗ ಪೂಜೆ ಮಾಡಿದ್ರು ಅವಳೇ ಮಾಡಬೇಕು. ಅವಳಿದ್ದಾಳೆ ಅಂದರೆ ಅವಳದೇ ಪೂಜೆ, ನಮ್ಮದು ಏನಿಲ್ಲ. ನಾವು ಸುಮ್ಮನೆ ಅವಳ ಜೊತೆ ಅಷ್ಟೆ. ಶ್ಲೋಕಗಳನ್ನೆಲ್ಲ ಹೇಳ್ಕೊಂಡು ಚೆನ್ನಾಗಿ ಮಾಡ್ತಿದ್ಲು. ಹಾಗಾಗಿ ಕ್ಯಾಪ್ಚರ್ ಮಾಡಿದೆ. ನನಗೆ ತುಂಬ ಇಷ್ಟ ಅವಳನ್ನ ಕ್ಯಾಪ್ಚರ್ ಮಾಡೋದು ಈ ಥರ ಕೆಲವೊಂದು ಮೂಮೆಂಟ್ಸ್ನ. ಹಾಗಾಗಿ ನೋಡಿ, ಫೈನಲಿ ಪೂಜೆ ಎಲ್ಲ ಆಯಿತು, ತಿಂಡಿನೂ ತಿಂದ್ವಿ. ಇವಾಗ ಸ್ವಲ್ಪ ಹೊತ್ತು ಮಲಗು ರೆಡಿಯಾಗಿ ಅಂದರೆ, ಇಲ್ಲ ನಾನು ಮಲಗಲ್ಲ ಅಂತ ಚೆರಿ ಜೊತೆ ಆಟ ಆಡ್ತಿದ್ದಾಳೆ. ಚೆರಿ ಫುಲ್ಲು ಅವಳು ಬುಜ್ಜಿ ಇದ್ದರೆ ಮತ್ತು ಚೆರಿ ಇಬ್ಬರು ಇದ್ದರೆ ಅಂದರೆ ಫುಲ್ಲು ಆಟ. ನಮ್ಮ ಮನೆಯಲ್ಲಿ ಅವ್ನ ಡೋರು ಲಾಕ್ ಮಾಡೋಕ್ಕೆ ಬಿಡಲ್ಲ, ಅಂದರೆ ಕ್ಲೋಸ್ ಮಾಡೋಕ್ಕೆ ಬಿಡಲ್ಲ. ನಮ್ಮ ಮನೆ ಅವ್ರ ಮನೆ ಎರಡು ಮನೇಲೂ ಫುಲ್ ಆಟ. ಇಬ್ಬರು ಫುಲ್ ಆಟ ಆಡಿಕೊಂಡು ಫೈನಲಿ ಹೊರಟ್ವಿ. ಅಂದರೆ ಚೆರಿ ಇದನ್ನಲ್ವ, ಅವ್ರ ಚಿಕ್ಕಮ್ಮಂದು ಮೆಹಂದಿ ಶಾಸ್ತ್ರ ಇದೆ, ಮೆಹಂದಿ ಫಂಕ್ಷನ್ ಮಾಡ್ತಿದ್ದಾರೆ. ಹಾಗಾಗಿ ಅದಕ್ಕೆ ಹೊರಡ್ತಾ ಇದ್ದೀವಿ. ಚೆರಿ ಅಲ್ಲೋಗಿ ರೆಡಿ ಆಗ್ತೀವಿ ಅಂತ ಅವರು ರೆಡಿ ಮಾಡಿರಲಿಲ್ಲ ಅವನನ್ನು, ಜಸ್ಟ್ ಸುಮ್ಮನೆ ನಾರ್ಮಲ್ ಡ್ರೆಸ್ ಹಾಕಿದರು. ಬುಜ್ಜಿನ ಮಾತ್ರ ರೆಡಿ ಮಾಡಿ ನಾನು ರೆಡಿಯಾಗಿ ಹೊರಟ್ವಿ. ಫೈನಲಿ ನಾವು ಸ್ವಲ್ಪ ಬೇಗ ಹೊರಡೋಣ, ನಾವು ಎಲ್ಲರೂ ಇವರೆಲ್ಲ ರೆಡಿ ಆಗಬೇಕಲ್ವ, ಹಾಗಾಗಿ ಅಲ್ಲೆಲ್ಲ ರೆಡಿ ಮಾಡಿಸ್ಬೇಕು, ಇವ್ರು ರೆಡಿ ಆಗಬೇಕು, ಆಮೇಲೆ ನೋಡೋಣ ಅಂತ ನಾವು ಬೇಗ ಹೊರಟ್ವಿ. ನಾನು ಪಾಪು ಮಾತ್ರ ರೆಡಿ ಆದ್ವಿ ಸಿಂಪಲಾಗಿ. ನೋಡಿ ಇವರು ಎಲ್ಲರೂ ರೆಡಿ ಆದರು ನಾವು ಬಂದಮೇಲೆ. ಹಾಗೆ ಡೆಕ್ರೇಷನ್ನು ರೆಡಿಯಾಗಿತ್ತು, ಮತ್ತು ಮದುವೆ ಹುಡುಗಿನೂ ಫುಲ್ಲು ರೆಡಿ ಆದರು. ಆಮೇಲೆ ನಾವು ಮೇಲೆ ಬಂದು, ಅಂದರೆ ಅವರು ಚಿಕ್ಕಮ್ಮವ್ರ ಮನೆ ಟೆರೆಸ್ ಮೇಲೆ ಫುಲ್ಲು ಫಂಕ್ಷನ್ ಅರೇಂಜ್ ಮಾಡಿದ್ದು. ಏಕೆಂದರೆ ಇಲ್ಲಿ ನಮ್ಮ ಮನೆ ಹತ್ರ ಇದು ರೆಂಟ್ ಹೌಸ್ ಅಲ್ವಾ, ಸ್ವಲ್ಪ ಜಾಗ ಅಂದರೆ ಪ್ಲೇಸ್ ಸ್ವಲ್ಪ ಕಡಿಮೆ ಇತ್ತೆ ಮನೆ ಒಳಗಡೆ, ಅಂದರೆ ಸ್ವಲ್ಪ ಕಷ್ಟ ಅಲ್ವಾ ತುಂಬ ಜನನ ಮೇಂಟೈನ್ ಮಾಡೋದು ಅಂತ ಈ ರೀತಿ ಪ್ಲ್ಯಾನ್ ಮಾಡಿ ಫೈನಲಿ ಈ ರೀತಿ ಮೆಹಂದಿ ಶಾಸ್ತ್ರನ ಕಂಪ್ಲೀಟ್ ಮಾಡಿ. ಬುಜ್ಜಿ ಫುಲ್ಲು ಖುಷಿಯಾಗಿದ್ದಾಳೆ ಮಾತ್ರ. ಅಂದರೆ ಅವಳಿಗೊಂಥರ ಸ್ಟಾರ್ಟಿಂಗು ಸುಮ್ಮನೆ ಸೈಲೆಂಟಾಗಿ ಈ ರೀತಿ ನೋಡಿಕೊಂಡೇ ಇದ್ಲು, ಏನು ಮಾಡ್ತಾರೆ ಅಂತ. ನೋಡಿ ಅವಳು ಮೆಹಂದಿ ಬಿಡಿಸ್ತಾಯಿದ್ರೆ ಎಷ್ಟು ಚೆನ್ನಾಗಿ ನೋಡ್ತಾಳೆ. ಆಮೇಲೆ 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 ಸ್ವಲ್ಪ ಹೊತ್ತಾದಮೇಲೆ ಅದಕ್ಕೆ ಅಡ್ಜಸ್ಟ್ ಆದಳು. ನೋಡಿ ಎಲ್ಲರ ಜೊತೆ ಫುಲ್ಲು ಡ್ಯಾನ್ಸು, ನಾವು ಫುಲ್ಲು ಡ್ಯಾನ್ಸ್ ಮಾಡಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ ಮೆಹಂದಿ ಶಾಸ್ತ್ರ ಮಾತ್ರ. ನಾನು ಬರೀ ಇವರಿಬ್ಬರನ್ನೇ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಇಬ್ಬರು. ಅಷ್ಟು ಜನಗಳ ಮಧ್ಯೆ ನಾನು ಬೇಡ, ಕಾಲಿಗೆ ತಗುಲ್ತಾ ಅಂದರೆ ತಾಗ್ತಾ ಇರ್ತಾರೆ ಅವರು, ಮತ್ತು ಬಿದ್ದರೆ ಅಂತ ಹೇಳಿದ್ರು ಕೇಳ್ತಿಲ್ಲ, ಫುಲ್ಲು ಡ್ಯಾನ್ಸು. ಫೈನಲಿ ನಾವು ತುಂಬ ಟೈಮ್ ಆಯಿತು, ಮನೆಗೆ ಹೊರಡೋಣ ಅಂತ ಊಟನೂ ಮಾಡ್ಕೊಂಡ್ವಿ. ಪಾಪುಗೆ ನಾನು ಫಸ್ಟ್ ಮೆಹಂದಿ ಹಾಕಿಸ್ತಾ ಇದ್ದೀನಿ, ಆಮೇಲೆ ನಾನು ಹಾಕ್ಸ್ಕೊಂಡು ಅಷ್ಟರಲ್ಲಿ ಪಾಪುದು ಒಣಗಿರುತ್ತಲ್ವ, ಹೋಗೋಕ್ಕೆ ಚೆನ್ನಾಗಿರುತ್ತೆ. ಏಕೆಂದರೆ ನಾನು ಫಸ್ಟ್ ಹಾಕ್ಸ್ಕೊಂಡ್ರೆ ಅವಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಅವಳದು ಒಣಗಿಸ್ಕೊಂಡು ಹೋಗ್ಬೋದಲ್ಲ ಅಂತ. ನೋಡಿ ಪಾಪುದಾಯಿತು. ಪಾಪು ಆದ ತಕ್ಷಣ ನಾನು ಸ್ಟಾರ್ಟ್, ಅವಳದು ಸ್ವಲ್ಪ ಒಣಗುತ್ತಲ್ವ ನಂದು ಆಗೋದ್ರೊಳಗೆ. ಹಾಗಾಗಿ ಮೋನಿಶ್ ನೋಡಿ, ಅಂದರೆ ಚೆರಿ ಪುಟ್ಟ ನೋಡಿ, ಫುಲ್ಲು ಮೆಹಂದಿಗಳನ್ನ ತೊಗೊಂಡೋಗೋದು ಎಲ್ರಿಗೂ ಕೈಗೆ ಸುಮ್ಮನೆ ಈ ರೀತಿ ನಾನು ಮೆಹಂದಿ ಹಾಕ್ತೀನಿ ಬನ್ನಿ ಬನ್ನಿ ಅಂತ ಹಾಕಿಸ್ಕೊತಾ ಹಾಕ್ತಾವನೆ. ಒಂಥರ ಚೆನ್ನಾಗಿತ್ತು ಫುಲ್. ಇದೇ ನಾವು ಫಸ್ಟ್ ಟೈಮ್ ಈ ರೀತಿ ಎಲ್ಲ ಮೆಹಂದಿ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡಿರೋದು. ನಾವು ನಾರ್ಮಲಾಗಿ ಮೆಹಂದಿ ಅಂದರೆ ಮದುವೆ ಹಿಂದೆ ಮೆಹಂದಿ ಹಾಕ್ಸ್ಕೊಳ್ಳೋದಷ್ಟೇ. ಆಗಾಗ ಈ ರೀತಿ ಎಲ್ಲ ಏನು ಫಂಕ್ಷನ್ಸ್ ಎಲ್ಲ ಏನು ಅಟೆಂಡ್ ಮಾಡಿಲ್ಲ. ತುಂಬ ಹೊತ್ತು ಅದು ಎಂಜಾಯ್ ಮಾಡಿಕೊಂಡು ಮ್ಯೂಸಿಕ್ಕಿಗೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಸಖತ್ತಾಗಿತ್ತು. ಫೈನಲಿ ನಂದೂ ಮೆಹಂದಿ ಮುಗೀತು, ಮನೆಗೆ ಹೊರಟ್ವಿ. ತುಂಬ ಹೊತ್ತಾಗಿತ್ತಲ್ವ, ಟೈಮ್ ಆಗಿಬಿಟ್ಟಿತ್ತು. ಪಾಪು ಫುಲ್ಲು ನಿದ್ದೆ ಬರ್ತಾಯಿತ್ತು, ಮಲಿಕೊಳ್ತಾ ಇದ್ಲು. ಮೆಹಂದಿ ಬೇರೆ ಇತ್ತು ಅವಳದು, ಎರಡು ಕೈಲಿ ಮೆಹಂದಿ ಇತ್ತು, ನನ್ನ ಕೈಲಿ ಮೆಹಂದಿ ಇತ್ತು. ಹಾಗಾಗಿ ಫೈನಲಿ ನಾವು ಮನೆಗೆ ಹೋಗ್ಬಿಡೋಣ, ಬೇಗ ಮಲ್ಗೋಣ ಅಂತ ಬಂದ್ವಿ. ಫ್ರೆಂಡ್ಸ್ ನೋಡಿ, ನಂದು ಮೆಹಂದಿ ಬೆಳಗ್ಗೆ ವಾಶ್ ಮಾಡಿಕೊಂಡಾಗ ಈ ಥರ ಇತ್ತು. ಚೆನ್ನಾಗಿ ಬಂದಿತ್ತು ಮಾತ್ರ ಮೆಹಂದಿ. ಬಟ್ ಸ್ವಲ್ಪ ನನಗೆ ಸ್ಕಿನ್ ಅಲರ್ಜಿ ಆಯಿತು, ಅದು ಮಾತ್ರ ಸಖತ್ ಬೇಜಾರಾಯಿತು. ಇಚ್ಚಿಂಗ್ ತುಂಬ. ಫಸ್ಟ್ ಟೈಮ್ ಅಲ್ವಾ ಈ ರೀತಿ ಅವರು ಕಲರ್ ಬರಲಿಕ್ಕೆ ಕೆಮಿಕಲ್ಸ್ ಯೂಸ್ ಮಾಡ್ತಾರಲ್ವ, ಅದು ಇಚ್ಚಿಂಗ್ ಇತ್ತು. ಫಸ್ಟ್ ಟೈಮ್ ಅಲ್ವಾ, ಇಷ್ಟಪಟ್ಟು ಹಾಕ್ಸ್ಕೊಂಡೆ. ಹೋಗಲಿ, ಹೋಗೋ ತನಕ ಇರಲಿ ಅಂತ ಸುಮ್ಮನಾದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ತಪ್ಪದೆ ಕಮೆಂಟ್ ಮಾಡೋದು ಮಾತ್ರ ಮಾಡಬೇಡಿ. ಬಾಯ್.